ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಪ್ಲಕ್ಷ, ಶಾಲ್ಮಲಿ, ಕುಶ, ಕ್ರೌಂಚ, ಶಾಕ ಮತ್ತು ಪುಷ್ಕರ ದ್ವೀಪಗಳ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಈ ಜಂಬೂದ್ವೀಪ ಎಷ್ಟು ವಿಸ್ತಾರವಾಗಿದೆ ಎಂದು ಹೇಳಿದೆನೋ ಅಷ್ಟೇ ವಿಸ್ತಾರದ ಕ್ಷಾರ ಸಮುದ್ರ ಅಲ್ಲಿದೆ. ಅದು ಸುತ್ತಲೂ ಆವರಿಸಿಕೊಂಡಿದೆ. ಮೇರು ಪರ್ವತದ ನಾಲ್ಕು ಕಡೆಗೂ ಈ ಜಂಬೂದ್ವೀಪವಿರುವಂತೆಯೇ ಅದರ ಸುತ್ತಲೂ ಉಪ್ಪು ನೀರಿನ ಸಮುದ್ರವಿದೆ. ಕ್ಷಾರ ಸಮುದ್ರದ ಎರಡು ಪಟ್ಟು ಪ್ಲಕ್ಷದ್ವೀಪವು ಆವರಿಸಿಕೊಂಡಿದೆ. ಉಪವನದಿಂದ ಸುತ್ತುವರೆದ ಕಂದಕದಂತೆ ಇದು ಆವರಿಸಿಕೊಂಡಿದೆ. ಜಂಬೂ ದ್ವೀಪದಲ್ಲಿ ಇರುವ ಜಂಬೂ ವೃಕ್ಷದಷ್ಟೇ ಇಲ್ಲಿ ದೊಡ್ಡದಾದ ಒಂದು ವೃಕ್ಷ ವೃಕ್ಷವಿದೆ, ಅಂದರೆ ವಟವೃಕ್ಷವಿದೆ. ಆದ್ದರಿಂದ ಇದನ್ನು ಪ್ಲಕ್ಷದ್ವೀಪ ಎಂದು ಹೇಳುತ್ತಾರೆ. ಇದು ಅದು ಸುವರ್ಣಮಯ ಅಗ್ನಿದೇವತೆಯ ನಿಶ್ಚಿತ ಸ್ಥಾನವಾಗಿದೆ. ಏಳು ನಾಲಿಗೆಗಳುಳ್ಳ ಈ ಅಗ್ನಿದೇವನು ಮಹಾರಾಜ ಪ್ರಿಯವ್ರತನ ಪುತ್ರನಾಗಿರುವನು. ಇವನಿಗೆ ಅಗ್ನಿಜಿಹ್ವ ಎಂದು ಹೇಳುತ್ತಾರೆ. ಇವನೇ ಪ್ಲಕ್ಷದ್ವೀಪವನ್ನು ಆಳುವವನು. ರಾಜ ಪ್ರಿಯವ್ರತನು ತನ್ನ ದ್ವೀಪದ ಏಳು ವಿಭಾಗ ಮಾಡಿ ಏಳು ಪುತ್ರರಿಗೆ ಹಂಚಿಕೊಟ್ಟು ಸ್ವತಃ ಆತ್ಮಜ್ಞಾನಿ ಪುರುಷರಿಂದ ಮಾನ್ಯವಾದ ಯೋಗ ಸಾಧನೆಯಲ್ಲಿ ತೊಡಗಿದನು. ಅದೇ ಆತ್ಮಯೋಗದ ಪ್ರಭಾವದಿಂದ ಅವನಿಗೆ ಭಗವತ್ ಪ್ರಾಪ್ತಿ ಉಂಟಾಯಿತು. ಶಿವ, ಯವಸ, ಭದ್ರ, ಶಾಂತ, ಕ್ಷೇಮ, ಅಮೃತ ಮತ್ತು ಅಭಯ ಎಂಬ ಪ್ರಸಿದ್ಧ ದರ್ಶನೀಯ ಈ ಏಳು ವರ್ಷಗಳು ಪ್ಲಕ್ಷದ್ವೀಪದ್ದಾಗಿದೆ. ಈ ಏಳು ವರ್ಷಗಳಲ್ಲಿ ಏಳು ನದಿಗಳು, ಏಳು ಪರ್ವತಗಳು ಇವೆ. ಅರುಣ, ರಮ್ಣ, ಅಂಗೀರಸಿ, ಸಾವಿತ್ರಿ, ಸುಪ್ರಭಾತಿಕ, ಋತಂಬರ ಮತ್ತು ಸತ್ಯಂಬರ ಎಂಬ ಹೆಸರುಗಳಿಂದ ಆ ನದಿಗಳು ಪ್ರಸಿದ್ಧವಾಗಿವೆ. ಮಣಿಕೂಟ, ವಜ್ರಕೂಟ, ಇಂದ್ರಸೇನ, ಜ್ಯೋತಿಷ್ಮಂತ, ಸುಪರ್ಣ, ಹಿರಣ್ಯಷ್ಟೀವ ಮತ್ತು ಮೇಘಮಾಲ ಇವು ಪ್ಲಕ್ಷದ್ವೀಪದ ಪರ್ವತಗಳು. ಈ ನದಿಗಳ ನೀರಿನ ಕೇವಲ ದರ್ಶನ, ಸ್ಪರ್ಶ ಮಾಡುವ ಅಲ್ಲಿಯ ಪ್ರಜೆಗಳು ಪವಿತ್ರರಾಗುತ್ತಾರೆ. ಅವರ ಕಲ್ಮಶವೆಲ್ಲವೂ ತೊಳೆದು ಹೋಗುತ್ತದೆ. ಪ್ಲಕ್ಷದ್ವೀಪದಲ್ಲಿ ಹಂಸ, ಪತಂಗ, ಊರ್ಧ್ವ ಊರ್ಧ್ವ ಊರ್ಧ್ವಾಯನ, ಸತ್ಯಾಂಗ ಎಂಬ ನಾಲ್ಕು ವರ್ಣದವರು ಇರುತ್ತಾರೆ. ನೋಡಲು ಬಹಳ ವಿಲಕ್ಷಣರಾಗಿ ಕಂಡುಬರುವ ಅವರ ಆಯಸ್ಸು ಒಂದು ಸಾವಿರ ವರ್ಷವಿರುತ್ತದೆ. ಅವರು ಮೂರು ವೇದಗಳಲ್ಲಿ ಹೇಳಿದ ವಿಧಿಗನುಗುಣವಾಗಿ ಸ್ವರ್ಗದ ದ್ವಾರಭೂತ ಭಗವಾನ್ ಸೂರ್ಯನನ್ನು ಉಪಾಸಿಸುತ್ತಾರೆ. ಸತ್ಯ, ಋತ, ವೇದ ಹಾಗೂ ಸತ್ಕರ್ಮದ ಅಧಿಷ್ಠಾತ್ರನು, ಅಮೃತ ಮತ್ತು ಮೃತ್ಯು ಅರ್ಥಾತ್ ಯಮನ ವಿಗ್ರಹನೂ ಆದ ಪುರಾಣ ಪುರುಷ ವಿಷ್ಣುಮಯ ಭಗವಾನ್ ಸೂರ್ಯನಲ್ಲಿ ನಾವು ಶರಣಾಗುತ್ತೇವೆ ಎಂದು ಹೇಳುತ್ತಾರೆ. ನಾರದನೆ, ಪಕ್ಷ ಆದಿ ಐದು ದ್ವೀಪಗಳಲ್ಲಿ ಹುಟ್ಟುವ ಪ್ರಾಣಿಗಳ ಆಯಸ್ಸು ಸಾಕಷ್ಟು ಎದ್ದು ಇಂದ್ರಿಯ ಶಕ್ತಿ, ಬಲ, ಬುದ್ಧಿ, ಪರಾಕ್ರಮದೊಂದಿಗೆ ಉತ್ಪನ್ನರಾಗುತ್ತಾರೆ.
ಕಬ್ಬಿನ ರಸ ಸಮುದ್ರವು ಪ್ಲಕ್ಷದ್ವೀಪಕ್ಕಿಂತ ಬಹಳ ದೊಡ್ಡದಾಗಿದೆ. ಆದ್ದರಿಂದ ಪ್ಲಕ್ಷದ್ವೀಪಕ್ಕಿಂತ ಎರಡರಷ್ಟು ವಿಸ್ತಾರವಾದ ಶಾಲ್ಮಲಿ ದ್ವೀಪವಿದೆ. ಎಷ್ಟು ಉದ್ದ ಅಗಲ ಈ ಶಾಲ್ಮ ದ್ವೀಪವಿದೆಯೋ ಅಷ್ಟೇ ಆಕಾರವುಳ್ಳ ಮದಿರೆಯ ಸಮುದ್ರ ಅಲ್ಲಿದೆ. ಇದರಿಂದ ಆ ದ್ವೀಪವು ಸುತ್ತುವರಿದಿದೆ. ಪ್ಲಕ್ಷ ದ್ವೀಪದಲ್ಲಿ ಆಲದ ಮರವಿರುವಂತೆಯೇ ಅಲ್ಲಿ ದೊಡ್ಡದಾದ ಒಂದು ಶಾಲ್ಮಲಿ ವೃಕ್ಷ ಅಂದರೆ ಬೂರಲ ಮರ ಇದೆ. ಪಕ್ಷಿರಾಜ ಗರುಡನು ಈ ದ್ವೀಪದಲ್ಲಿ ವಿರಾಜಿಸುತ್ತಿರುವನು. ಆ ಶಾಲ್ಮಲಿ ದ್ವೀಪದ ಶಾಸನ ಸೂತ್ರ ಯಜ್ಞಬಾಹು ರಾಜ ಯಜ್ಞಬಾಹು ರಾಜನ ಕೈಯಲ್ಲಿದೆ. ಈ ಯಜ್ಞಬಾಹು ರಾಜನು ಪ್ರಿಯವ್ರತನ ಪುತ್ರನೇ ಆಗಿರುವನು. ಅವನು ತನ್ನ ಏಳು ಪುತ್ರರಿಗೆ ಈ ಪೃಥ್ವಿಯನ್ನು ಹಂಚಿರುವನು. ಶಾಲ್ಮಲಿ ದ್ವೀಪದ ಏಳು ವರ್ಷಗಳ ಹೆಸರುಗಳು ಇಂತಿವೆ: ಸುಲೋಚನ, ಸೌಮನಸ್ಯ, ರಮಣಕ, ದೇವವರ್ಷಕ, ಪಾರಿಭದ್ರ, ಆಪ್ಯಾಯನ ಮತ್ತು ವಿಜ್ಞಾನ. ಆ ವರ್ಷಗಳಲ್ಲಿ ಏಳು ಪರ್ವತಗಳು ಮತ್ತು ಏಳು ನದಿಗಳು ಇವೆ. ಪರ್ವತಗಳ ಹೆಸರು ಇಂತಿವೆ: ಸರಸ, ಶತಶೃಂಗ, ವಾಮದೇವ, ನಂದಕ, ಕುಮುದ, ಪುಷ್ಪವರ್ಷ, ಸಹಸ್ರಶ್ರುತಿ. ನದಿಗಳ ಹೆಸರು ಅನುಮತಿ, ಸಿನಿವಾಲಿ, ಸರಸ್ವತಿ, ಕುಹು, ರಜನಿ, ನಂದ, ರಾಕ ಎಂಬುದಾಗಿವೆ. ಈ ವರ್ಷಗಳಲ್ಲಿ ವಾಸಿಸುವ ಸಮಸ್ತ ಪುರುಷರು ಶ್ರುತಧರ, ವೀರ್ಯಧರ, ವಸುಂಧರ ಮತ್ತು ಇಷುಂಧರ ಎಂಬ ನಾಲ್ಕು ವರ್ಣಗಳಲ್ಲಿ ವಿಭಕ್ತರಾಗಿದ್ದಾರೆ. ವೇದ ಸ್ವರೂಪ ಚಂದ್ರನನ್ನು ಭಗವಾನ್ ಈಶ್ವರನೆಂದು ತಿಳಿದು ಅವರು ಅವನನ್ನು ಉಪಾಸಿಸುತ್ತಾರೆ. ತನ್ನ ಕಿರಣಗಳಿಂದ ಪಿತೃಗಳಿಗಾಗಿ ಶುಕ್ಲ ಮತ್ತು ಕೃಷ್ಣ ಮಾರ್ಗವನ್ನು ವಿಭಜಿಸುವವನು, ಸಮಸ್ತ ಪ್ರಜೆಯ ಶಾಸಕನೂ ಆದ ಭಗವಾನ್ ಸೋಮನು ನಮ್ಮ ಮೇಲೆ ಪ್ರಸನ್ನನಾಗಲಿ ಎಂದು ಕೊಂಡಾಡುವರು. ಈ ಪ್ರಕಾರ ಮದಿರೆಯ ಸಮುದ್ರಕ್ಕಿಂತ ಎರಡು ಪಟ್ಟು ವಿಸ್ತಾರವುಳ್ಳ ಕುಶದ್ವೀಪವಿದೆ. ಈ ದ್ವೀಪವು ಘೃತದ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ. ಅಲ್ಲಿ ಒಂದು ದಟ್ಟವಾದ ಕುಶಗಳ ಪೊದೆ ಇದೆ. ಆದ್ದರಿಂದ ಅದಕ್ಕೆ ಕುಶದ್ವೀಪವೆಂದು ಹೇಳುತ್ತಾರೆ. ಅಗ್ನಿದೇವನು ತನ್ನ ಸುಂದರ ಜ್ವಾಲೆಗಳಿಂದ ಕಾಷ್ಟಗಳನ್ನು ಭಸ್ಮಗೊಳಿಸುತ್ತಾ ಸರ್ವವ್ಯಾಪಿಯಾಗಿದ್ದು ವಿರಾಜಿಸುತ್ತಿರುವನು. ಈ ಕುಶದ್ವೀಪವು ಪ್ರಿಯವ್ರತ ಕುಮಾರ ರಾಜ ಹಿರಣ್ಯರೇತನ ಆಳ್ವಿಕೆಯಲ್ಲಿದೆ. ಹಿರಣ್ಯರೇತನು ಈ ದ್ವೀಪವನ್ನು ಏಳು ವರ್ಷಗಳಾಗಿಸಿ ತನ್ನ ಏಳು ಪುತ್ರರಿಗೆ ಹಂಚಿದನು. ಪುತ್ರರ ಹೆಸರು ಇಂತಿವೆ: ವಸು, ವಸುದಾನ, ದೃಢರುಚಿ, ನಾಭಿಗುಪ್ತ, ಸ್ತುತ್ಯವ್ರತ, ವಿವಿಕ್ತ ಮತ್ತು ಭಾಮದೇವ. ಆ ವರ್ಷಗಳ ಸೀಮೆಯನ್ನು ನಿಶ್ಚಿತಗೊಳಿಸಲು ಚಕ್ರ, ಚತುಶೃಂಗ, ಕಪಿಲ, ಚಿತ್ರಕೂಟ, ದೇವಾನೀಕ, ಊರ್ಧ್ವರೋಮ ಮತ್ತು ದ್ರವಿಣ ಹೆಸರುಳ್ಳ ಏಳು ಪರ್ವತಗಳು ಪ್ರಸಿದ್ಧವಾಗಿವೆ.
ರಸಕುಲ್ಯ, ಮಧುಕುಲ್ಯ, ಮಿತ್ರವಿಂದ, ಶತ್ರುವಿಂದ, ದೇವಗರ್ಭ, ಘೃತಚ್ಯುತ ಮತ್ತು ಮಂತ್ರಮಾಲಿಕ ಎಂಬ ಏಳು ನದಿಗಳು ಇವೆ. ಕುಶದ್ವೀಪದ ಸಮಸ್ತ ನಿವಾಸಿಗಳು ಇದೇ ನದಿಗಳ ನೀರನ್ನು ಕುಡಿಯುತ್ತಾರೆ. ಕುಶಲ, ಕೋವಿದ, ಅಭಿಯುಕ್ತ ಮತ್ತು ಕುಲಕ ಎಂಬ ನಾಲ್ಕು ವರ್ಣಗಳು ಅಲ್ಲಿ ವಾಸಿಸುತ್ತಾರೆ. ಅವರು ಅಗ್ನಿಯನ್ನು ಭಗವಾನ್ ಶ್ರೀಹರಿಯ ವಿಗ್ರಹವೆಂದು ತಿಳಿದು ತಮ್ಮ ಯಜ್ಞಾದಿ ಕರ್ಮ ಕೌಶಲದ ಮೂಲಕ ಅವನನ್ನು ಉಪಾಸಿಸುತ್ತಾರೆ. ಎಲ್ಲ ಜನರು ವೇದವೇತ್ತರು, ಶ್ರೇಷ್ಠ ದೇವತೆಗಳಂತೆ ತೇಜಸ್ವಿಗಳು ಆಗಿರುತ್ತಾರೆ. ಅಗ್ನಿದೇವನಲ್ಲಿ ಜಾತವೇದನೆಂದು ಕರೆಸಿಕೊಳ್ಳುವ ಭಗವಾನ್ ಅಗ್ನಿದೇವನೇ, ನೀನು ಪರಬ್ರಹ್ಮ ಪರಮಾತ್ಮನಿಗೆ ಸ್ವತಃ ಹವಿಸ್ಸನ್ನು ತಲುಪಿಸುತ್ತೀಯೇ. ಆದ್ದರಿಂದ ಶ್ರೀಹರಿಯ ಅಂಗಭೂತ ದೇವತೆಗಳ ಯಜ್ಞದ ಮೂಲಕ ನೀನು ಆ ಪರಮ ಪುರುಷ ಪರಮಾತ್ಮನ ಉಪಾಸನೆ ಮಾಡು ಎಂದು ಪ್ರಾರ್ಥಿಸುತ್ತಾರೆ. ಈ ಪ್ರಕಾರ ಕುಶದ್ವೀಪ ಸಮಸ್ತ ಪ್ರಾಣಿಗಳಿಂದ ಅಗ್ನಿಸ್ವರೂಪ ಭಗವಾನ್ ಶ್ರೀಹರಿಯ ಉಪಾಸನೆ ನಡೆಯುತ್ತದೆ. ನಾರದರು ಹೇಳಿದರು, ಸರ್ವಾರ್ಥದರ್ಶಿ ಪ್ರಭು, ಈಗ ನೀನು ಉಳಿದ ದ್ವೀಪಗಳ ವಿಸ್ತಾರವನ್ನು ತಿಳಿಸುವ ಕೃಪೆ ಮಾಡು. ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ಕುಶದ್ವೀಪವು ಅತ್ಯಂತ ವಿಸ್ತಾರವಾಗಿ ಘೃತ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ. ಇದರ ಹೊರಗೆ ಅದರ ಎರಡರಷ್ಟು ಪರಿಮಾಣವುಳ್ಳ ಕ್ರೌಂಚ ದ್ವೀಪವಿದೆ. ಈ ಕ್ರೌಂಚ ದ್ವೀಪವನ್ನು ಇಷ್ಟೇ ವಿಸ್ತಾರವುಳ್ಳ ಕ್ಷೀರ ಸಮುದ್ರವು ಆವರಿಸಿಕೊಂಡಿದೆ. ಇದು ಕ್ರೌಂಚ ಎಂಬ ಪರ್ವತವುಳ್ಳ ದ್ವೀಪವಾಗಿದೆ. ಈ ಪರ್ವತದಿಂದಾಗಿಯೇ ಈ ದ್ವೀಪಕ್ಕೆ ಕ್ರೌಂಚ ದ್ವೀಪ ಎಂದು ಹೆಸರಾಗಿದೆ. ಹಿಂದೊಮ್ಮೆ ಕಾರ್ತೀಕ ಸ್ವಾಮಿಯು ಶಕ್ ಕಾರ್ತೀಕ ಸ್ವಾಮಿಯ ಶಕ್ತಿಯಿಂದ ಇದರ ಹೊಟ್ಟೆ ಸೀಳಿ ಹೋಗಿತ್ತು. ಕ್ಷೀರ ಸಮುದ್ರವು ಇದನ್ನು ಸೆಳೆದುಕೊಂಡನು. ವರುಣನು ರಕ್ಷಣೆಯ ಸಾಕಷ್ಟು ವ್ಯವಸ್ಥೆ ಮಾಡಿದಾಗ ಇದು ಪುನಃ ಸ್ಥಿರವಾಯಿತು. ಪ್ರಿಯವ್ರತ ಕುಮಾರ ಶ್ರೀಮಾನ್ ಘೃತಪೃಷ್ಠನು ಈ ದ್ವೀಪದ ವ್ಯವಸ್ಥಾಪಕನಾಗಿದ್ದನು. ಆ ನರೇಶನು ಅಖಿಲ ಜಗತ್ತಿನಲ್ಲಿ ಸಮ್ಮಾನಿತನಾಗಿದ್ದನು. ಆ ಮಹಾರಾಜನು ತನ್ನ ದ್ವೀಪವನ್ನು ಏಳು ವರ್ಷಗಳಾಗಿ ವಿಭಾಗಿಸಿದನು ಮತ್ತು ತನ್ನ ಏಳು ಪುತ್ರರನ್ನು ಒಂದೊಂದು ವರ್ಷಕ್ಕೆ ರಾಜನನ್ನಾಗಿಸಿದನು. ಹೀಗೆ ಪುತ್ರರನ್ನು ವರ್ಷಗಳ ವ್ಯವಸ್ಥೆಯಲ್ಲಿ ನಿಯುಕ್ತಗೊಳಿಸಿ ಅವನು ಸ್ವತಃ ಭಗವಾನ್ ಶ್ರೀಹರಿಗೆ ಶರಣಾದನು. ಆಮ, ಮಧುರುಹ, ಮೇಘಪೃಷ್ಠ, ಸುಧಾಮಕ, ಭ್ರಾಜಿಷ್ಠ, ಲೋಹಿತಾರ್ಣ ಮತ್ತು ವನಸ್ಪತಿ ಹೀಗೆ ಆ ಪುತ್ರರ ಹೆಸರುಗಳಿದ್ದವು. ಪರ್ವತ ಮತ್ತು ನದಿಗಳು ಏಳೇಳುಗಳಿದ್ದವು. ಶುಕ್ಲ, ವರ್ಧಮಾನ, ಭೋಜನ, ಉಪಬರ್ಹಣ, ನಂದ, ನಂದನ, ಸರ್ವತೋಭದ್ರ ಎಂದು ಆ ಪರ್ವತಗಳ ಹೆಸರುಗಳಿದ್ದವು.
ಅಭಯ, ಅಮೃತೌಘ, ಅರ್ಯಕ, ಆರ್ಯಕ, ತೀರ್ಥವತಿ, ವೃತ್ತಿರೂಪವತಿ, ಶುಕ್ಲ, ಪವಿತ್ರವತಿ ಈ ಹೆಸರುಗಳಿಂದ ನದಿಗಳು ವಿಖ್ಯಾತವಾಗಿವೆ. ಈ ನದಿಗಳ ಪವಿತ್ರ ಜಲವನ್ನು ನಾಲ್ಕು ವರ್ಣದ ಜನರು ಕುಡಿಯುತ್ತಾರೆ. ಪುರುಷ, ಋಷಭ, ದ್ರವಿಣ ಮತ್ತು ದೇವಕ ಎಂಬ ನಾಲ್ಕು ವರ್ಣಗಳ ಪುರುಷರು ಅಲ್ಲಿ ಇರುತ್ತಾರೆ. ಆ ಪುರುಷರಿಂದ ಜಲದ ಸ್ವಾಮಿ ವರುಣದೇವರ ಉಪಾಸನಾ ನಡೆಯುತ್ತಿದೆ. ಅವರು ಇಂತು ಪ್ರಾರ್ಥಿಸುತ್ತಾರೆ: ಭಗವಾನ್ ವರುಣದೇವನೇ, ಪುರುಷೋತ್ತಮ ಶ್ರೀಹರಿಯ ಕೃಪೆಯಿಂದ ನಿನಗೆ ಅಸೀಮ ಶಕ್ತಿ ಪ್ರಾಪ್ತವಾಗಿದೆ. ಭೂಹು, ಭುವಃ, ಸ್ವಹ ಈ ಮೂರು ಲೋಕಗಳನ್ನು ನೀನು ಪವಿತ್ರಗೊಳಿಸುವೆ. ಸಮಸ್ತ ಕಲ್ಮಶಗಳನ್ನು ದೂರ ಮಾಡುವುದು ನಿನ್ನ ಸ್ವಭಾವವೇ ಆಗಿದೆ. ನಾವು ನಮ್ಮ ಶರೀರದಿಂದ ನಿನ್ನನ್ನು ಸ್ಪರ್ಶಿಸುತ್ತೇವೆ. ನೀನು ನಮ್ಮನ್ನು ಪವಿತ್ರಗೊಳಿಸುವ ಕೃಪೆ ಮಾಡು. ಇದನ್ನು ಮಂತ್ರವೆಂದು ತಿಳಿದು ಜಪವನ್ನು ಮಾಡುವರು. ಮತ್ತೆ ಬಗೆ ಬಗೆಯ ಸ್ತೋತ್ರಗಳಿಂದ ಸ್ತುತಿಸುತ್ತಾರೆ. ಹೀಗೆಯೇ ಕ್ಷೀರ ಸಮುದ್ರಕ್ಕೆ ಮುಂದೆ ಶಾಖ ದ್ವೀಪವಿದೆ. ಮೂವತ್ತೆರಡು ಲಕ್ಷ ಯೋಜನ ವಿಸ್ತಾರವುಳ್ಳ ಈ ದ್ವೀಪವು ಕ್ಷೀರ ಸಮುದ್ರದ ಸುತ್ತಲೂ ಹರಡಿಕೊಂಡಿದೆ. ಅಲ್ಲಿ ಇಷ್ಟೇ ದೊಡ್ಡ ಮಜ್ಜಿಗೆಯ ಸಮುದ್ರವಿದ್ದು ಅದು ದ್ವೀಪವನ್ನು ಸುತ್ತುವರಿದಿದೆ. ಈ ವಿಶಿಷ್ಟ ದ್ವೀಪದಲ್ಲಿ ಶಾಖ ಎಂಬ ಒಂದು ಬಹಳ ವಿಶಾಲವಾದ ವೃಕ್ಷವಿದೆ. ನಾರದನೆ, ಈ ವೃಕ್ಷದ ಕಾರಣದಿಂದಲೇ ಈ ಕ್ಷೇತ್ರದ ಹೆಸರು ಶಾಖದ್ವೀಪ ಎಂದಾಗಿದೆ. ಪ್ರಿಯವ್ರತ ಕುಮಾರ ಮೇಧಾತಿಥಿಯು ಈ ದ್ವೀಪದ ರಾಜನಾಗಿದ್ದನು. ಅವನು ಈ ದ್ವೀಪವನ್ನು ಏಳು ವರ್ಷಗಳಾಗಿ ವಿಂಗಡಿಸಿದನು ಹಾಗೂ ತನ್ನ ಏಳು ಪುತ್ರರನ್ನು ಪ್ರತಿಯೊಂದು ವರ್ಷಗಳಿಗೆ ನೇಮಿಸಿ ಸ್ವತಃ ಯೋಗಗತಿಯ ಪ್ರಾಪ್ತಿಗಾಗಿ ವನಕ್ಕೆ ಹೊರಟು ಹೋದನು. ರಾಜ ಮೇಧಾತಿಥಿಯ ಪುತ್ರರ ಹೆಸರು ಇಂತಿವೆ: ಪುರೋಜವ, ಮನೋಜವ, ಪವಮಾನ, ಧೂಮಾನಿಕ, ಚಿತ್ರರೇಖ, ಬಹುರೂಪ, ವಿಶ್ವಧೃಕ್. ಇದರ ಸೀಮೆಯನ್ನು ನಿರ್ಧರಿಸುವ ಏಳು ಪರ್ವತಗಳಿವೆ ಮತ್ತು ಏಳೇ ನದಿಗಳು ಇವೆ. ಈಶಾನ, ಉರುಶೃಂಗ, ಬಲಭ ಬಲಭದ್ರ, ಶತಕೇಸರ, ಸಹಸ್ರ ಸ್ರೋತ, ದೇವಪಾಲ ಮತ್ತು ಮಹಾಸನ ಇವು ಏಳು ಪರ್ವತಗಳೆಂದು ಹೇಳಲಾಗಿದೆ. ಏಳು ನದಿಗಳ ಹೆಸರು ಎಂತಿವೆ: ಅನಘ, ಆಯುರ್ಧ, ಉಭಯಸೃಷ್ಟಿ, ಅಪರಾಜಿತ, ಪಂಚಪನದಿ, ಸಹಸ್ರಶ್ರುತಿ ಮತ್ತು ನಿಜಧೃತಿ. ಈ ವರ್ಷದ ಎಲ್ಲ ಪುರುಷರು ಮಹಾಪ್ರತಾಪಿಗಳಾಗಿದ್ದಾರೆ. ಅವರಲ್ಲಿ ಸತ್ಯವ್ರತ, ಕ್ರತುವ್ರತ, ದಾನವ್ರತ ಮತ್ತು ಅನುವ್ರತ ಎಂಬ ನಾಲ್ಕು ವರ್ಣಗಳಿವೆ. ಇವರು ಪ್ರಾಣಾಯಾಮ ಮಾಡಿ ಭಗವಾನ್ ವಾಸುದೇವನ ಉಪಾಸನೆ ಮಾಡುತ್ತಾ, ಯಾರು ಪ್ರಾಣಿಗಳ ಒಳಗೆ ವಿರಾಜಿಸುತ್ತಾ ಪ್ರಾಣಾದಿ ವೃತ್ತಿಗಳಿಂದ ಪ್ರಾಣಿಗಳನ್ನು ಧಾರಣ ಪೋಷಣ ಮಾಡುವನು, ಆ ಸಂಪೂರ್ಣ ಚರಾಚರ ಜಗತ್ತು ಯಾರಿಗೆ ಅಧೀನವಾಗಿದೆಯೋ ಆ ಅಂತರ್ಯಾಮಿ ಭಗವಾನ್ ಸ್ವಯಂ ನಮ್ಮನ್ನು ರಕ್ಷಿಸಲಿ. ಹೀಗೆ ಸ್ತುತಿಸುತ್ತಾರೆ.
ನಾರದನೆ, ಇದೇ ಪ್ರಕಾರ ಮಜ್ಜಿಗೆಯ ಸಮುದ್ರದ ಮುಂದೆ ಅದಕ್ಕಿಂತಲೂ ಬಹಳ ಉದ್ದ ಅಗಲ ವಿಸ್ತಾರವುಳ್ಳ ಪುಷ್ಕರ ದ್ವೀಪವಿದೆ. ಈ ದ್ವೀಪವು ಶಾಕದ್ವೀಪಕ್ಕಿಂತ ಇಮ್ಮಡಿ ವಿಸ್ತಾರವಾಗಿದೆ. ಅಷ್ಟೇ ವಿಸ್ತಾರವುಳ್ಳ ಸಿಹಿನೀರಿನ ಸಮುದ್ರವು ಸುತ್ತಲೂ ಆವರಿಸಿದೆ. ಈ ದ್ವೀಪದಲ್ಲಿ ಅತ್ಯಂತ ಪ್ರಕಾಶಮಾನ ಒಂದು ಕಮಲವಿದೆ. ಇದರ ಎಸಳುಗಳು ಬೆಂಕಿಯ ಜ್ವಾಲೆಗಳಂತೆ ಪ್ರಕಾಶಿಸುವವು. ಲಕ್ಷ ಲಕ್ಷ ಸ್ವರ್ಣಮಯಿ ಎಲೆಗಳು ಆ ಕಮಲದ ಶೋಭೆಯನ್ನು ಹೆಚ್ಚಿಸಿವೆ. ಅಖಿಲ ಜಗತ್ತನ್ನು ಸೃಷ್ಟಿಸುವ ವಿಚಾರ ಉಂಟಾದಾಗ ಪ್ರಪಂಚದ ಏಕಮಾತ್ರ ನಿಯಾಮಕ ಶ್ರೀಹರಿಯು ಮಹಾನುಭಾವ ಬ್ರಹ್ಮದೇವರಿಗೆ ನೆಲೆಸಲು ಈ ಕಮಲವನ್ನು ಸ್ಥಾಪಿಸಿರುವರು. ಈ ಪುಷ್ಕರ ದ್ವೀಪದಲ್ಲಿ ಮಾನಸೋತ್ತರ ಎಂಬ ಒಂದೇ ಒಂದು ಪರ್ವತವಿದೆ. ಪೂರ್ವ ಮತ್ತು ಪಶ್ಚಿಮದ ವರ್ಷಗಳ ಸೀಮೆಯನ್ನು ತಿಳಿಸುವುದೇ ಇದರ ಮುಖ್ಯ ಉದ್ದೇಶವಾಗಿದೆ. ಇದು ಹತ್ತು ಸಾವಿರ ಯೋಜನ ಎತ್ತರವಾಗಿದ್ದು ಅಷ್ಟೇ ವಿಸ್ತೃತವಾಗಿದೆ. ಇದರ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಪುರಗಳಿವೆ. ಈ ಪುರಗಳಲ್ಲಿ ಇಂದ್ರಾದಿ ಲೋಕಪಾಲಕರು ಇರುತ್ತಾರೆ. ಇದರ ಮೇಲಿನಿಂದಲೇ ಸೂರ್ಯನು ಸುಮೇರುಗಿರಿಯ ಪ್ರದಕ್ಷಿಣೆ ಮಾಡುತ್ತಾನೆ. ಸೂರ್ಯನ ರಥದ ಚಕ್ರವು ಸಂವತ್ಸರದ ಪ್ರತೀಕವಾಗಿದೆ. ದೇವಯಾನ ಮತ್ತು ಪಿತೃಮಾನ ಮಾರ್ಗ ಪಿತೃಯಾನ ಮಾರ್ಗದಿಂದ ಇದು ಮುಂದೆ ಹೋಗುತ್ತದೆ. ಪ್ರಿಯವ್ರತನ ಪುತ್ರ ವೀತಿಹೋತ್ರ ಇಲ್ಲಿನ ರಾಜನಾಗಿರುವನು. ಅವನು ಈ ತನ್ನ ದ್ವೀಪವನ್ನು ಎರಡು ಭಾಗಗಳಾಗಿ ಹಂಚಿದನು. ಅವನಿಗೆ ಇದ್ದ ಇಬ್ಬರು ಪುತ್ರರನ್ನು ಕ್ರಮವಾಗಿ ಎರಡು ವರ್ಷಗಳಲ್ಲಿ ನೆಲೆಸಲು ಆಜ್ಞಾಪಿಸಿದನು. ರಮಣ ಮತ್ತು ಧಾತಕಿ ಎಂಬ ಪುತ್ರರ ಹೆಸರುಗಳಿದ್ದವು. ಈ ಇಬ್ಬರು ರಾಜಕುಮಾರರು ಎರಡು ವರ್ಷಗಳನ್ನು ಆಳುತ್ತಿರುವರು. ಸ್ವಯಂ ರೀತಿ ವೀತಿಹೋತ್ರನು ತನ್ನ ಅಣ್ಣಂದಿರಂತೆ ಭಗವಾನ್ ಶ್ರೀಹರಿಯ ಪರಮ ಉಪಾಸಕನಾದನು. ಈ ಲೋಕದಲ್ಲಿ ವಾಸಿಸುವವರು ಬ್ರಹ್ಮನನ್ನು ಸಾಕ್ಷಾತ್ ಪರಬ್ರಹ್ಮ ಪರಮೇಶ್ವರನ ಸ್ವರೂಪವೆಂದರಿತು ಅವನನ್ನು ಉಪಾಸಿಸುತ್ತಾರೆ. ಸಕಾಮ ಕರ್ಮದಿಂದ ಶ್ರೀಹರಿಯನ್ನು ಆರಾಧಿಸುತ್ತಾ ಅವರು ಯಾರು ಕರ್ಮಮಯ ಬ್ರಹ್ಮನ ಸಾಕ್ಷಾತ್ ವಿಗ್ರಹ, ಜಗತ್ಪೂಜ್ಯ ಹಾಗೂ ಅದ್ವೈತನೋ, ಯಾರ ಸ್ವರೂಪ ಪರಮ ಶಾಂತವೋ ಆ ಭಗವಾನ್ ಬ್ರಹ್ಮನನ್ನು ನಾವು ನಮಸ್ಕರಿಸುತ್ತೇವೆ ಎಂದು ಸ್ತುತಿಸುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.